ಶ್ರೀ ಗುರುಭ್ಯೋ ನಮಃ. ಓಂ ಅಗಸ್ತ್ಯರಾಯ ನಮಃ. ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು Sai Ashwin. Sai Ashwin astrology ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ನಾವು ಕಳೆದ ವಿಡಿಯೋಗಳಿಂದ ಲೈ ನಿಮ್ಮ ಜೀವನ ಸಂಗಾತಿಯ ರಹಸ್ಯ, ಪ್ರತಿ ಒಂದು ಲಗ್ನಕ್ಕೂ ನಾವು ಅವರಿಗೆ ಸಿಗುವಂಥ ಲೈಫ್ ಪಾರ್ಟ್ನರ್ ಬಗ್ಗೆ ನಾವು ನೋಡ್ತಾನೆ ಬರ್ತಾ ಇದ್ವಿ. ಮೇಷ ಲಗ್ನದಿಂದ ತುಲಾ ಲಗ್ನ ತನಕ ನಾವು ನೋಡಿ ನೋಡಿದ್ದೀವಿ. ಇವತ್ತು ವೃಶ್ಚಿಕ ಲಗ್ನ. ಕಾಲಪುರುಷನಿಗೆ ಇದು ಒಂದು ಮರೆಯಾಗಿರೋ ಮನೆ ಅಂತ ಹೇಳ್ಬೋದು. ಎಂಟನೇ ಮನೆ. ಈ ಎಂಟನೇ ರಾಶಿ, ಈ ಎಂಟನೇ ಲಗ್ನ ಬಂದು ಸೀಕ್ರೆಟ್ ಅಂತ ಹೇಳ್ಬೋದು. ಏಯ್ಟ್ ತೌಸಂಡ್ ಥರನೇ ಸೀಕ್ರೆಟ್. ಇವರಿಗೆ ಸಿಗುವಂಥ ಲೈಫ್ ಪಾರ್ಟ್ನರ್ ಹೇಗಿರ್ತಾರೆ ಈ ವೃಶ್ಚಿಕ ಲಗ್ನದವರಿಗೆ? ವೃಶ್ಚಿಕ ಲಗ್ನದವರಿಗೆ ಏಳನೇ ಮನೆಯಾಗಿ ಬರೋದು ಕಾಲಪುರುಷನಿಗೆ ಎರಡನೇ ಮನೆ ವೃಷಭ ರಾಶಿ. ವೃಷಭ ಬಂದು ಇವರಿಗೆ ವೃಶ್ಚಿಕ ಲಗ್ನಕ್ಕೆ ಏಳನೇ ಮನೆಯಾಗಿ ಬರೋದರಿಂದ ಇವರಿಗೆ ಏಳನೇ ಅಧಿಪತಿ ಬಂದು ಮೀನರಾಶಿಯಲ್ಲಿ ಉಚ್ಚವಾಗ್ತಾರೆ, ಐದನೇ ಮನೆಯಲ್ಲಿ. ವೃಶ್ಚಿಕ ಲಗ್ನದವರಿಗೆ ಸ್ವಂತದಲ್ಲಿ ಸ್ವಂತದಲ್ಲಿ ಲವ್ ಮ್ಯಾರೇಜ್ ಆಗೋದು ಜಾಸ್ತಿ. ಅತ್ತೆ ಮಕ್ಕಳನ್ನ, ಮಾವ ಮಾವನ ಮಗಳನ್ನ ಸ್ವಂತದಲ್ಲಿ ಲವ್ ಮ್ಯಾರೇಜ್ ಆಗೋದು ಜಾಸ್ತಿ. ಹಾಗೆ ಈ ವೃಶ್ಚಿಕ ಲಗ್ನದ ಏಳನೇ ಮನೆಯಲ್ಲಿ ವೃಷಭದಲ್ಲಿ ಏಳನೇ ಮನೆಯಲ್ಲಿ ಚಂದ್ರ ಉಚ್ಚವಾಗ್ತಾರೆ. ಅದೇ ರೀತಿ ಚಂದ್ರನ ನಕ್ಷತ್ರ, ಸೂರ್ಯನ ನಕ್ಷತ್ರ ಮತ್ತು ಕುಜನ ನಕ್ಷತ್ರ ಇರುತ್ತೆ. ತಂದೆ ಸೈಡಿಂದ ಅಥವಾ ತಾಯಿ ಸೈಡಿಂದ ಇವರಿಗೆ ರಿಲೇಷನಲ್ಲಿ ಮದುವೆ ಆಗುವಂಥದ್ದು ಯೋಗ ಇವರಿಗೆ ತುಂಬಾ ಇರುತ್ತೆ. ವೃಶ್ಚಿಕ ಲಗ್ನದವರಿಗೆ ಲವ್ ಮ್ಯಾರೇಜ್ಗೂ ಚಾನ್ಸಸ್ ಇರುತ್ತೆ. ಏನಕ್ಕಂದರೆ ಏಳನೇ ಅಧಿಪತಿ ಬಂದು ಐದನೇ ಮನೆಯಲ್ಲಿ ಉಚ್ಚವಾದಾಗ ಲವ್ ಮ್ಯಾರೇಜ್ಗೂ ವೃಶ್ಚಿಕ ಲಗ್ನದವರಿಗೆ ತುಂಬ ಅಂದರೆ ತುಂಬ ಚಾನ್ಸಸ್ ಇರುತ್ತೆ. ನೂರಕ್ಕೆ ಐವತ್ತು ಪರ್ಸೆಂಟ್ ಲವ್ ಮ್ಯಾರೇಜ್ ಅನ್ನೋದು ಇವರಿಗೆ ಖಂಡಿತ ಸಕ್ಸಸ್ ಆಗಿರುತ್ತೆ. ವೃಶ್ಚಿಕ ಲಗ್ನದವರಿಗೆ ಏಳನೇ ಅಧಿಪತಿಯ ನಕ್ಷತ್ರ ಧನಸ್ಥಾನದಲ್ಲಿರುತ್ತೆ. ಧನುರ್ರಾಶಿಯಲ್ಲಿ ಇವರ ಏಳನೇ ಅಧಿಪತಿಯ ನಕ್ಷತ್ರ ಇರುತ್ತೆ ಧನಸ್ಥಾನದಲ್ಲಿ. ಹಾಗೆ ಋಣ ರೋಗ ಚತುರ್ಥಾನದಲ್ಲಿ ಮೇಷರಾಶಿಯಲ್ಲಿ ಕೂಡ ಏಳನೇ ಅಧಿಪತಿಯ ನಕ್ಷತ್ರ ಇರುತ್ತೆ. ಹಾಗೆ ಹತ್ತನೇ ಮನೆಯಲ್ಲೂ ಕೂಡ ಏಳನೇ ಅಧಿಪತಿಯ ನಕ್ಷತ್ರ ಇರುತ್ತೆ. ವೃಶ್ಚಿಕ ಲಗ್ನದವರಿಗೆ ಬೇಸಿಕಲಿ ಏನಂದರೆ ಇವರಿಗೆ ಸೌತ್ ಈಸ್ಟಲ್ಲಿ ಪೂರ್ವ ದ ಪೂರ್ವ ಭಾಗದಲ್ಲಿ, ಪೂರ್ವ ದಿಕ್ಕಲ್ಲಿ ಅಥವಾ ದಕ್ಷಿಣ ದಿಕ್ಕಲ್ಲಿ ಇವರಿಗೆ ಹೆಣ್ಣು ಸಿಗೋ ಥರ ಇರುತ್ತೆ. ಇವರಿಗೆ ದಕ್ಷಿಣ ದಿಕ್ಕಲ್ಲಿ ಸಿಕ್ಕಿದ್ರೂ ತುಂಬ ಒಳ್ಳೆಯದೇ.
ಇವರು ವೃಶ್ಚಿಕ ಲಗ್ನದವರಿಗೆ. ವೃಶ್ಚಿಕ ಲಗ್ನದವರಿಗೆ ಮದುವೆ ಆಗಿ ಒಂದು ಹೆಣ್ಮಗು ಆದರೆ ಅದರಿಂದ ಅವ್ರ ಲೈಫೇ ಟರ್ನ್ ಆಗ್ತಾ ಇರುತ್ತೆ. ಅದೇ ವೃಶ್ಚಿಕ ಲಗ್ನದವರಿಗೆ ನೋಡಿ, ಅವರ ವೈಫಿಂದ ಅವ್ರ ಮೇಲೆ ಬಂದಿರ್ತಾರೆ. ಇದೆಲ್ಲ ವೃಶ್ಚಿಕ ಲಗ್ನದವರು. ಸಾಕಷ್ಟು ಐದನೇ ಮನೆ ಅದು ಕೀರ್ತಿ, ಅವ್ರ ಹೆಸರು, ಈ ಕುಟುಂಬದ ಹೆಸರು ಇಡೀ ಒಂದು ಊರಿಗೆ ಗೊತ್ತಿರುತ್ತೆ. ಅದೆಲ್ಲ ವೃಶ್ಚಿಕ ಲಗ್ನದವ್ರಿಗೆ ಜಾಸ್ತಿ ಇರುತ್ತೆ. ಸಾಕಷ್ಟು ಸ್ಯಾಕ್ರಿಫೈಸ್ ಮಾಡೋದು ವೃಶ್ಚಿಕ ಲಗ್ನದವರ ವೈಫ್. ಇವರಿಗೆ ಸಿಗುವಂಥ ವೈಫ್ ಕೂಡ ಹಸ್ಬೆಂಡ್ ಆಗಿರೋದು ವೈಫ್ ವೈಫ್ ಆಗಿರ್ಬೋದು, ಹುಡುಗನಿಗೆ ಹುಡುಗಿ ಆಗಿರ್ಬೋದು, ಹುಡುಗಿಗೆ ಹುಡುಗ ಆಗಿರ್ಬೋದು. ಫ್ಯಾಮ್ಲಿನ ಚೆನ್ನಾಗಿ ನೋಡ್ಕೊಳೋ ಅಂಥ ಒಬ್ಬರು ಪರ್ಸನ್ನು, ಕೇರ್ ಮಾಡೋ ಅಂಥ ಪರ್ಸನ್ನೇ ವೃಶ್ಚಿಕ ಲಗ್ನದವ್ರಿಗೆ ಸಿಗೋದು. ಎರಡನೇ ಮ್ಯಾರೇಜಿಗೆ ಅವಕಾಶ ವೃಶ್ಚಿಕ ಲಗ್ನದವರಿಗೆ ಸಾಕಷ್ಟು ಕಡಿಮೆ. ಇವರೆಷ್ಟೇ ಒಂದು ಜಗಳ ಆಡಿದ್ರೂ ಲಾಸ್ಟಿಗೆ ಒಂದಾಗೆ ಬಾಳ್ತಾರೆ. ನಾನು ಆಲ್ರೆಡಿ ಹೇಳಿದ್ದೀನಿ, ದಕ್ಷಿಣ ದಿಕ್ಕಲ್ಲಿ ಪೂರ್ವ ದಿಕ್ಕಲ್ಲಿ ನಿಮಗೆ ವೃಶ್ಚಿಕ ಲಗ್ನದವರಿಗೆ ಹೆಣ್ಣು ಸಿಗ್ತಾರೆ ಅಂತ. ಐದನೇ ಮನೆಯಲ್ಲಿ ಶುಕ್ರ ಉಚ್ಚವಾದಾಗ ನಿಮಗೇನಾದ್ರು ಶುಕ್ರದಶೆ ನಡಿಬೇಕಾದ್ರೆ ನಿಮಗೇನಾದ್ರು ಹೆಣ್ಮಗು ಆಯಿತು ಅಂದರೆ ಅದರಿಂದ ನಿಮಗೆ ಯೋಗ ಇರುತ್ತೆ. ಅದರಿಂದ ನಿಮಗೆ ಯೋಗ ಅನ್ನೋದು ಖಂಡಿತ ಇರುತ್ತೆ. ನಿಮ್ಮ ತಂದೆ ತಾಯಿನ ಕೇರ್ ಮಾಡೋವಂಥ ಪರ್ಸನ್ನೇ ನಿಮಗೆ ಆ ಲೈಫ್ ಪಾರ್ಟ್ನರ್ ಆಗಿ ಬಂದೇ ಬರ್ತಾರೆ. ವೃಶ್ಚಿಕ ಲಗ್ನದವರಿಗೆ ಒಂಬತ್ತನೇ ಮನೆ ಅಧಿಪತಿ ಒಂಬತ್ತನೇ ಮನೆ ಅಧಿಪತಿ ಏಳನೇ ಮನೇಲಿ ಉಚ್ಚವಾದಾಗ ಸ್ವಲ್ಪ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಬರ್ಬೋದು, ನೀವು ದೂರ ಆಗೋ ಚಾನ್ಸಸ್ ಬರುತ್ತೆ. ಕೆಲವು ಕಾಲಘಟ್ಟದಲ್ಲಿ ಕೆಲವು ಸಂದರ್ಭಕ್ಕೆ ನೀವು ದೂರ ಆಗೋ ಚಾನ್ಸಸ್ ಬರುತ್ತೆ. ಮೋಸ್ಟ್ಲಿ ವೃಶ್ಚಿಕ ಲಗ್ನದವರಿಗೆ ಸಿಗೋವಂಥ ಲೈಫ್ ಪಾರ್ಟ್ನರ್ ಬಂದು ಅತ್ಯಂತ ವಿದ್ಯಾವಂತರಾಗಿರ್ತಾರೆ. ಏನಕ್ಕಂದರೆ ಒಂಬತ್ತನೇ ಅಧಿಪತಿ ಬಂದು ಏಳನೇ ಮನೇಲಿದ್ದಾಗಲೂ ಚಂದ್ರ ಉಚ್ಚವಾಗ್ತಾರೆ. ಸೊ ಖಂಡಿತ ಅವರು ವಿದ್ಯಾವಂತರಾಗಿರ್ತಾರೆ. ಸಂಸ್ಕಾರವುಳ್ಳ ಸಂಸ್ಕಾರವುಳ್ಳ ಒಬ್ಬರು ಜೀವನ ಸಂಗಾತಿಯಾಗಿ ಹುಡುಗನಿಗೆ ಹುಡುಗಿ ಆಗಿರ್ಬೋದು, ಹುಡುಗಿಗೆ ಹುಡುಗ ಆಗಿರ್ಬೋದು, ಒಂದು ಒಳ್ಳೆಯ ಲೈಫ್ ಪಾರ್ಟ್ನರ್ ಖಂಡಿತ ವೃಶ್ಚಿಕ ಲಗ್ನದವರಿಗೆ ಸಿಗ್ತಾರೆ. ನೈಂಟಿ ಪರ್ಸೆಂಟ್ ಇವರಿಗೆ ಡಿವೋರ್ಸ್ ಕೇಸ್ ಅನ್ನೋದು ಇರಲ್ಲ. ಟೆನ್ ಪರ್ಸೆಂಟ್ ಅವರ ಜಾತಕ ಗ್ರಹಗತಿಗಳು ಸರಿ ಇಲ್ಲದೇ ಇರೋ ಕಾರಣದಲ್ಲಿ ಅವರಿಗೆ ಡಿವೋರ್ಸ್ ಅನ್ನೋದು ಚಾನ್ಸಸ್ ಇರುತ್ತೆ ಈ ಲಗ್ನದವರಿಗೆ. ಸೊ ಇಷ್ಟನ್ನು ಹೇಳ್ತಾ ನನ್ನ ಮಾತನ್ನು ಮುಗಿಸ್ತೀನಿ. ನೆಕ್ಸ್ಟ್ ಧನುರ್ ಲಗ್ನ ಬಗ್ಗೆ ನಾನು ವಿಡಿಯೋ ಹಾಕ್ತೀನಿ. ಈ ಚಾನಲಿಗೆ ಹೆಚ್ಚು ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.